ಎಲ್ಲರೂ ವಕೀಲ್ ಸಾಬ್ ಸಿನಿಮಾ ನೋಡಿದೀರಾ? ಅವ್ರು ಒಂದೊಂದು ಪ್ರೋಗ್ರಾಮ್ ನಮ್ಮನ್ನು ಇನ್ವೈಟ್ ಮಾಡಿದಾಗ ಅದಕ್ಕೊಂದು ಅರ್ಥ ಇದೆ. ಏನೇ ತೊಂದರೆ ಆದ್ರೂ ನಮ್ಮ ಕರೆ ಮಾಡಿ ನಿಮ್ಮ ಮುಂದೆ ನಾವು ಇರ್ತೀವಿ. ಒಂದು ಇಬ್ಬರು ಮೂವರು ಗೌರವಕ್ಕೋಸ್ಕರ ನಾವು ಸ್ಟ್ರಗಲ್ ಪಡ್ಬೇಕು. ಹೆಣ್ಣು ಮಕ್ಕಳು ಸ್ಟ್ರಾಂಗ ವೀಕ ಏನು ಟಾಪರ್ ಮೂರು ಜನ ಇದ್ದಾರೆ. ಒಂದು, ಎರಡು, ಮೂರು ಲ್ಯಾಪ್ಟಾಪ್ ವಿತರಣೆ ಮಾಡಿ. ನಂಗೆ ಐಶ್ವರ್ಯ ಅಂದ್ರೆ ತುಂಬಾ ಇಷ್ಟ ಇತ್ತು. ದುಡ್ಡು ಯಾರ ಹತ್ರ ಇರಲ್ಲ, ಏನೋ ಒಂದು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಸಂಘಟನೆಯಿಂದ ಏನಕ್ಕೆ ಕೊಡ್ತೀವಿ ಅಂದ್ರೆ, ಯಾಕಂದ್ರೆ ನಮ್ಮ ಸರ್ಕಾರ ಯಾವುದೇ ಆಗಿರ್ಬೋದು, JDS, Congress ಎಲ್ಲ ಇದೆ. ನಿಮ್ ಮುಂದೆ ನಾವು ಅಣ್ಣ ತಮ್ಮಂದ್ರ ಬಂದು ನಿಮ್ಗೆ ಸಪೋರ್ಟ್ ಮಾಡ್ತೀವಿ. ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ. ಈ ಒಂದು ದಿವಸ ನಮ್ಮ Srinivasspura ತಾಲೂಕಿನ ಒಂದು ಸರ್ಕಾರಿ ಕಾಲೇಜಿಗೆ ಬಂದಿದ್ದೀನಿ, ತುಂಬಾ ಸಂತೋಷ. ನಮ್ಮ Srinivasspura ತಾಲೂಕು ಶ್ರೀರಾಮೇಗೌಡರು ಅಧ್ಯಕ್ಷರು ಒಳ್ಳೆ ಒಳ್ಳೆ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾರೆ. ಅವರೊಂದೊಂದು ಪ್ರೋಗ್ರಾಮ್ ನಮ್ಮನ್ನು ಇನ್ವೈಟ್ ಮಾಡಿದಾಗ ಅದಕ್ಕೊಂದು ಅರ್ಥ ಇದೆ. ಇವತ್ತೊಂದು ಪ್ರೋಗ್ರಾಮ್ ಕರೆದಿದ್ದಾರೆ, ಮಕ್ಕಳಿಗೆ ಕಂಪ್ಯೂಟರ್ ಏನೋ ಮಾಡ್ಬೇಕು ಅಂತ. ಎಲ್ಲ ಫಸ್ಟ್ PUC second PUC ತಾನೆ ಎಲ್ಲರೂ? ಎಲ್ಲರೂ ವಕೀಲ್ ಸಾಬ್ ಸಿನಿಮಾ ನೋಡಿದೀರಾ? ಆ ಸಿನಿಮಾದಲ್ಲಿ ಅರ್ಥ ಏನು? ಯಾರು ಹೇಳ್ತಾರೆ? ಗಂಡು ಮಕ್ಕಳನ್ನ ಹೆಣ್ಮಕ್ಳು ಸ್ಟ್ರಾಂಗ್ ಅಂತ ಯಾವ ಸಾಂಗ್ ಇದೆಯಲ್ಲ, ನೀವೆಲ್ಲ ಸ್ಟ್ರಾಂಗ? ಈ ಬೇಸ್ಮೆಂಟ್ ಅಲ್ಲಿ ನೀವೇನ ಸ್ಟ್ರಾಂಗ್ ಆಗಿಲ್ಲ ಅಂದ್ರೆ ನಿಮ್ ಗೋಲ್ ರೀಚ್ ಮಾಡಕ್ಕಾಗಲ್ಲ. ಕನಿಷ್ಠ ಪಕ್ಷ ನಾವು ಮುಂದಿನ ಪೀಳಿಗೆಗೆ ನಾವೇನೋ ಒಂದು ಕಾನ್ಸೆಪ್ಟ್ ಕೊಡ್ಬೇಕಂದ್ರೆ ನೀವೆಲ್ಲ ಒಂದು ಮಾರ್ಗದರ್ಶನ ಆಗಿ ಮನೆಯವ್ರಿಗಾಗಿರ್ಬೋದು, ಅಣ್ಣ ತಮ್ಮಂದ್ರಿಗಾಗಿರ್ಬೋದು, ನಿಮ್ಮ ಸಹಪಾಠಿಗಳಾಗಿರ್ಬೋದು, ದಾರಿ ತಪ್ಪೋದು ಯಾವ ತರನೇ ತೆಗಿತಾರೆ, ನಮ್ಮ ಜಾಗ್ರತೆ ನಾನು ನೀವಿರ್ಬೇಕು. ಒಂದು ಎರಡನೇದು ಬಂದ್ಬಿಟ್ಟು ಸಿನಿಮಾ ಏನಕ್ಕೆ ಮಾಡ್ತಾರೆ, ಸಿನಿಮಾಗೆ ಅಭಿಮಾನಿಗೆ ಏನಕ್ಕೆ ಆಗ್ತೀವಿ, ಎಲ್ಲರೂ ಸಿನಿಮಾ ಪವನ್ ಕಲ್ಯಾಣ್ ಬಗ್ಗೆ ಹೇಳ್ಕೊಂಡು ಏನೇನೋ ಕಾರ್ಯಕ್ರಮ ಮಾಡ್ತಾರೆ, ರಾಜಕೀಯ ಮಾಡ್ತಾರೆ ಅಂತ ಸುಮಾರು ಜನ ಹೇಳ್ತಾರೆ. ಆದ್ರೆ ಒಂದೊಂದು ಸಿನಿಮಾಗೂ ಒಂದೊಂದು ಅರ್ಥ ಇರುತ್ತೆ. ಈ ಜನರೇಷನ್ ಅಲ್ಲಿ ಏನ್ ನಡೀತಾ ಇದೆಯೋ ಅದನ್ನ ಸಿನಿಮಾ ಮಾಡ್ತಾರೆ. ವಕೀಲ್ ಸಾಬ್ ಸಿನಿಮಾ ಅಂತ ಮಾಡ್ತಾರೆ ಅಂದ್ರೆ ಒಬ್ಬ ಹೆಣ್ಮಕ್ಳು ಒಬ್ಬ ಜೊತೆಗೆ ನಂಬ್ಕೊಂಡು ಹೋಗೋದಾಗ್ಬೋದು, ಬೇರೆ ಬೇರೆ ಏನೇ ಕಾನ್ಸೆಪ್ಟ್ ಇರುತ್ತೆ. ಇದನ್ನ ನೀವು ಮೆಚುರಿಟಿ ತಗೋಬೇಕು. First PUC, second PUC, next NEETs ಎಲ್ಲ ಮೆಡಿಕಲ್ ಎಲ್ಲ ಮಾಡ್ಬೇಕಾದ್ರೆ ಮೈಂಡ್ ಪೇಷನ್ಸ್ ಇರಬೇಕು. ಫಸ್ಟ್ ಮೊಬೈಲ್ ಅವಾಯ್ಡ್ ಮಾಡ್ಬೇಕು. ಮತ್ತೆ ಇನ್ಸ್ಟಾಗ್ರಾಮ್ ಎಲ್ಲರೂ ನೋಡಿದ್ರೆ ಸ್ಕೂಲ್ ಬೇಕಾದ್ರೆ ಬರಲ್ಲ ಅವರು. ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡಿ ಆನಂದ ಪಡಿ, ಇನ್ವಾಲ್ವ್ ಆಗ್ಬೇಡಿ. ಮತ್ತೆ ಈ ಕಾಲೇಜಲ್ಲಿ ಇವತ್ತೇನು ಒಂದು ಕಂಪ್ಯೂಟರ್ ಕೊಡುಗೆ ಅಂತ ನಮ್ಮ ಶ್ರೀರಾಮೇಗೌಡರು, ಆದೇಶ್, ಸಂದೀಪ್ ಅವರು ಒಂದು ಉದ್ದೇಶವಾಗಿ ಏನಕ್ಕೆ ಕೊಡ್ತಾ ಇದ್ದಾರೆ ಅಂದ್ರೆ, ನಾನು ಹೇಳ್ತಾ ಇರೋದು ನಿಮ್ಮ ಮುಂದಕ್ಕೆ, ನಿಮ್ಮ ಜೀವನಕ್ಕೆ. ಇವತ್ತು ನೀವು ಓದ್ಬಿಟ್ಟು ಹೋಗ್ತೀರಾ, ನೆಕ್ಸ್ಟ್ ಇನ್ನೊಬ್ರು ಮಕ್ಕಳು ಬರ್ತಾರೆ. ಇಲ್ಲಿ ಓದಿರೋ ನೀವೇನೋ ಒಳ್ಳೆ ಸಾಧನೆ ಮಾಡಿದ್ರೆ ನಿಮ್ಮ ಅಪ್ಪ ಅಮ್ಮಗ ಒಂದು ಬೆಲೆ ಇರುತ್ತೆ, ನಿಮ್ಮನ್ನ ಓದಿಸಿರೋ ಗುರುಗಳು ಕೂಡ ಒಂದು ಗೌರವ ಸಿಗುತ್ತೆ. ಒಂದು ಇಬ್ಬರು ಮೂವರು ಗೌರವಕ್ಕೋಸ್ಕರ ನಾವು ಸ್ಟ್ರಗಲ್ ಪಡ್ಬೇಕು. ಸಿನಿಮಾ ಸಿನಿಮಾ ಅಂತ ಎಲ್ಲರೂ ಅಂತಾರೆ, ಸಿನಿಮಾ ಬೇರೆ, ನಿಜ ಜೀವನ ಬೇರೆ. ಇನ್ಸ್ಟಾಗ್ರಾಮ್ ಬೇರೆ, ಅಪ್ಪ ಅಮ್ಮ ಕಷ್ಟ ಬೇರೆ, ಇದು ತಿಳ್ಕೊಳ್ಳಿ. ಮತ್ತೆ ನಿಮ್ಗೆ ಏನೇ ಕಾನ್ಸೆಪ್ಟ್ ಇದ್ರೇನೋ, ಬೇರೆ ಏನೇ ಕಾನ್ಸೆಪ್ಟ್ ಇದ್ರೇನೋ, ಎಲ್ಲರೂ ಹೇಳ್ತಾರೆ ಮಾಡ್ಬೇಡ್ರಿ, ಅದ್ ಮಾಡ್ಬೇಡ್ರಿ, ಎಲ್ಲ ಮಾಡ್ಬೇಕು. ಹೆಣ್ಮಕ್ಳು ಎಲ್ಲ ಬಾರ್ಗೋ ಬಾರ್ಗೋ ಎಲ್ಲಿ ಇರ್ಬೇಕಾ ಜೊತೆಲಿ ಕೂತ್ಕೊಳ್ಳಿ, ನೀವು ಎಣ್ಣೆ ಹೇಳ್ಬೇಕು. ಯಾರನ್ನ ಮಾತಾಡ್ಸ ಏನು ಏನು ಅಯ್ಯೋ ಆ ರೋಡಲ್ಲಿ ಭಯ ಪಡೋದು, ಈ ರೋಡಲ್ಲಿ ಭಯ ಪಡೋದು, ಇವೆಲ್ಲ ಬಿಟ್ಬಿಡಿ. ಯಾಕಂದ್ರೆ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರದಲ್ಲಾಗಿರ್ಬೋದು, ಸರ್ಕಾರ ತುಂಬಾ ಸಪೋರ್ಟ್ ಇದೆ ಹೆಣ್ಮಕ್ಳಿಗೆ. ಓದೋ ಎಜುಕೇಶನ್ ಅಲ್ಲಿ ಆಗಿರ್ಬೋದು, ಒಳ್ಳೆ ಮಾರ್ಕ್ಸ್ ತಗೊಂಡ್ರೆ ಮುಂದಿನ ಭವಿಷ್ಯತ್ ಇರುತ್ತೆ. ಇವಾಗ ನಿಮ್ಗೊಂದು ಸ್ಟೇಜ್ ಇದು, ಈ ಸ್ಟೇಜ್ ಅಲ್ಲಿ ಒಳ್ಳೆ ಮುಂದಕ್ಕಿನ್ನ ಚೆನ್ನಾಗಾಗ್ಬೇಕು. ನಿಮ್ ತರ ಮಕ್ಳು ಇನ್ನೂ ಒಳ್ಳೆ ಕೆಲಸ ಮಾಡ್ತೀವಿ. ನಿಮ್ಗೆ ಏನೇ ಕಷ್ಟ ಇದ್ರೇನು ನಿಮ್ಮ ಪ್ರಿನ್ಸಿಪಾಲ್ ಸರ್ ಗೌಡ್ರಿಗೆ ಹೇಳಿ, ನಮ್ಮ ಸಾಹೇಬ್ರಿಗೆ ಏನಿದ್ರೆ ನಮ್ಮ ಶ್ರೀರಾಮ್ ಅವರೆಲ್ಲ ಇದ್ದಾರೆ. ನಿಮ್ಗೆ ಏನೇ ಅನುಕೂಲ ಇದ್ರೇನು, ಏನೇ ತೊಂದರೆ ಇದ್ರೇನು ನಮ್ಗೊಂದು ಕರೆ ಮಾಡಿ ನಿಮ್ಮ ಮುಂದೆ ನಾವು ಶುರು ಮಾಡಿ. ಮತ್ತೆ ಏನು ಜಾಸ್ತಿ ಇರಲ್ಲ, ಲಾಸ್ಟ್ ಒಂದು ಪಾಯಿಂಟ್ ಹೇಳ್ತೀನಿ. ಹೆಣ್ಣು ಮಕ್ಕಳು ಸ್ಟ್ರಾಂಗ ವೀಕ ಯಾವ್ದ್ರಲ್ಲಿ? ಎಲ್ಲದರಲ್ಲೂ. ಹೆಣ್ಮಕ್ಳು ಓದೋದ್ರಲ್ಲಿ ಸ್ಟ್ರಾಂಗ್ ಆಗ್ಬೇಕು. ಬಟ್ ಮುಂದಕ್ಕೆ ಮದುವೆ ಆಗತ್ತೆ, ಮಕ್ಕಳಾಗತ್ತೆ, ಎಲ್ಲ ಇರ್ತಾರಲ್ಲ, ಎಲ್ಲದಕ್ಕೂ ನೀವೇ ಸ್ಟ್ರಾಂಗ್ ಇರ್ಬೇಕು, ಆಯ್ತಾ? Thank you. ಕಾಲೇಜಲ್ಲಿ ಫಸ್ಟ್ PUC ಅಲ್ಲಿ ಟಾಪರ್ ಯಾರು?
ಫಸ್ಟ್ PUC ಇಂದ ಸೆಕೆಂಡ್ PUC ಬಂದಿರೋ ಟಾಪರ್ಸ್ ಯಾರು? ಹೈಯೆಸ್ಟ್ ಮಾರ್ಕ್ಸ್ ತಗೊಂಡಿರೋರು ಯಾರು?
ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ಶ್ರಾವಣಿ.
ತ್ರೀ ಅದಲ್ಲ, ತ್ರೀ ಮೆಂಬರ್ಸ್ ಅದು ಟಾಪರ್.
ಲಿಸ್ಟ್ ನೋಡಿ, ಮೂರು ಜನ ಲಿಸ್ಟ್.
ಓಕೆ,
ಸರ್, ಸೈನ್ಸ್ ಆಗ್ಬೋದು, ಆರ್ಟ್ಸ್ ಆಗ್ಬೋದು, ಕಾಮರ್ಸ್ ಆಗ್ಬೋದು.
ಏನು ಸೆಪ್ಟೆಂಬರ್ 8ನೇ ತಾರೀಕು ನಮ್ಮ ಸ್ಕೂಲಲ್ಲಿ ಮಧ್ಯಾಹ್ನ ಊಟ ಇದೆ. ಪವನ್ ಕಲ್ಯಾಣ್ ಬರ್ತಾರೆ, ನಾವೆಲ್ಲ ಆಚರಣೆ ಮಾಡೋಣ. ಆದೇಶ್ ಅವರು ಮತ್ತೆ ಶ್ರೀರಾಮನಗರ ಮಧ್ಯದಲ್ಲಿ. ಮತ್ತೆ ಏನು ಟಾಪರ್ 3 ಜನ ಇದ್ದಾರೆ, ಒಂದು 2 3 ಲ್ಯಾಪ್ಟಾಪ್ ವಿತರಣೆ ಮಾಡೋಣ. ಅದು ಪ್ರೋಗ್ರಾಮ್. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನೆಕ್ಸ್ಟ್ ವರ್ಷದಲ್ಲಿ ಟಾಪರ್ ಯಾರಾದ್ರೂ ಎದ್ದು ನಿಂತ್ಕೊಂಡು ಹೊಡೆಯೋ ತರ ಇರ್ಬೇಕು. ಯಾರು ಇರ್ತಾರ?
ನೆಕ್ಸ್ಟ್ ಇಯರ್ ಟಾಪರ್ ನಾನು ಬರ್ತೀನಿ.
ಇವಾಗ ಟಾಪರ್ 3 ಜನ ಅಂದ್ರಲ್ವಾ, ನೆಕ್ಸ್ಟ್ ವರ್ಷಕ್ಕೆ ಟಾಪರ್ ಅಂದ್ರೆ ಎಲ್ಲರೂ ಎದ್ದು ನಿಂತ್ಕೋಬೇಕು.
ನೀವ್ ಯಾಕೆ?
ಏನಕ್ಕೆ ಮಾತಾಡ್ತಾ ಇದ್ರೆ ಸ್ವಲ್ಪ ಮೈಂಡ್ ಹಾಕೊಳ್ಳಿ, ಬಿಡಿಸಿ ಬಿಡಿಸಿ ಹೇಳಕ್ಕಾಗಲ್ಲ ಅಲ್ವಾ? ಅದಕ್ಕೆ 2ನೇ ತಾರೀಕು ಮಧ್ಯಾಹ್ನ ಯಾರು ಊಟ ತರಬೇಡಿ. 2ನೇ ತಾರೀಕು ಇಲ್ಲೇ ಪ್ರೋಗ್ರಾಮ್ ಮಾಡೋಣ. ಸರ್ ಪರ್ಮಿಷನ್ ಕೊಟ್ರೆ ಬೇಡ ಬೇಡ. 2ನೇ ತಾರೀಕು ಪವನ್ ಕಲ್ಯಾಣ್ ಬರ್ತ್ಡೇ ಇದೆ. ಎಲ್ಲರಿಗೂ ಬಾಸೆ ಅಲ್ವಾ?
ಎಲ್ಲರಿಗೂ ಬಾಸ.
ಏನಕ್ಕೆ ಬಾಸು? ಬಾಸ್ ಅಂದ್ರೆ ನಮ್ಗೆ ಬಾಸ್ ಅಲ್ಲ. ಅವರು ಒಂದು ಆಡಳಿತ ಮಾಡ್ತಾ ಇದ್ದಾರೆ. ಏನ್ ಆಡಳಿತ ಮಾಡ್ತಾ ಇದ್ದಾರೆ ಅಂದ್ರೆ, ಒಂದು ಅವ್ರ ಸಂಪಾದನೆ ಮಾಡಾಗಿರ್ಬೋದು, ಅವ್ರ ಸ್ವಂತ ಹೆಂಡತಿ ಮಕ್ಕಳು ಬಿಟ್ಟು ನಮ್ಮ ದೇಶಕ್ಕೋಸ್ಕರ ಸುಮಾರು ಒಂದು ಕಾಲಾವಕಾಶ ಕೊಟ್ಟು ಮಾಡ್ತಾ ಇದ್ದಾರೆ. ಆ ಕಾಲಾವಕಾಶದಲ್ಲಿ ಮಿಸ್ ಆಗಿರೋ ಕಾಲದಲ್ಲಿ ನಾವೆಲ್ಲ ಉಟ್ಕೊಂಡು ನಾವು ಮಾಡ್ತಾ ಇದೀವಿ. ಏನಕ್ಕೆ ಒಬ್ಬೊಬ್ಬರಿಗೆ ಒಂದೊಂದು ಇನ್ವೆಸ್ಟ್ಮೆಂಟ್ ಕೊಡ್ತೀವಿ ಅಂದ್ರೆ, ದುಡ್ಡು ಯಾರ ಹತ್ರ ಇರಲ್ಲ, ಏನೋ ಒಂದು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಸಂಘಟನೆಯಿಂದ ಏನಕ್ಕೆ ಕೊಡ್ತೀವಿ ಅಂದ್ರೆ, ಆ ಹುಡುಗಿ ಒಬ್ರು ತಕೊಂಡ್ರೆ ಒಂದು ಚಾಲೆಂಜಿಂಗ್ ಅಂತ ಬರುತ್ತೆ. ಜೀವನದಲ್ಲಿ ಚಾಲೆಂಜ್ ಇಲ್ಲ ಅಂದ್ರೆ ಒಂದು ಸತ್ತೋಗ್ಬೇಕು, ಚಾಲೆಂಜ್ ತಗೋಬೇಕು. ಚಾಲೆಂಜ್ ಇಲ್ದಿರ ಕಾಮಿಡಿ ತಗೊಂಡ್ರೆ ಜೀವನ ಬದುಕಕ್ಕಾಗಲ್ಲ, ಅರ್ಥ ಆಯ್ತಾ? ಅದಕ್ಕೆ ನಾನು ಹೇಳಕ್ ಇಷ್ಟಪಡೋದೇನಂದ್ರೆ, ನಮ್ಮ ಅಧ್ಯಕ್ಷಗಳಾಗಿರ್ಬೋದು, ಉಪಾಧ್ಯಕ್ಷ, ಪ್ರಧಾನ ಕಾರ್ಯದರ್ಶಿಗಳು ಯಾರೇ ಆಗಿರ್ಬೋದು, ಒಂದೇ ಒಂದು ಹೇಳೋದು, ನಾವು ಗೌರ್ಮೆಂಟ್ ಸ್ಕೂಲ್ಸ್ ಟಾರ್ಗೆಟ್. ಯಾಕಂದ್ರೆ ನಮ್ಮ ಸರ್ಕಾರ ಯಾವುದೇ ಆಗಿರ್ಬೋದು, JDS, Congress ಎಲ್ಲ ಇದೆ, ಬರ್ತಾರೆ, ಆಮಿ ಕೊಡ್ತಾರೆ, ಹೋಗ್ತಾ ಇದ್ದಾರೆ. ನೀವು ಮುಂದಿನ ಪ್ರಜೆಗಳು. ಒಂದು ಧರ್ಮ ಅಂತ ಇರುತ್ತೆ, ಸನಾತನ ಧರ್ಮ ಅಂದ್ರೆ ಏನೋ ಮುಸ್ಲಿಮ್ಸ್ ಕ್ರಿಶ್ಚಿಯನ್ಸ್ ಅಂತ ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಅಲ್ಲ, ನಾವೆಲ್ಲಾ ಧರ್ಮ ಒಂದೇ, ಒಂದೇ ತಾಯಿ ಮಕ್ಕಳು, ಭಾರತ ಮಕ್ಕಳು ನಾವೆಲ್ಲ.
ಎಲ್ಲ ಧರ್ಮ
ಇಲ್ಲಿ ಜಾತಿ ಭೇದವಾಗ್ಲಿ, ಜಾತಿಯನ್ನ ಇಟ್ಕೊಂಡು ಏನನ್ನ ಮಾಡಿದ್ರೆ ಎಲ್ಲರೂ ಒಗ್ಗಟ್ಟಾಗಿ ಅವ್ರಿಗೆ ಜವಾಬ್ ಕೊಡಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎಲ್ಲ ಸುಮ್ಮನೆ ಒಂದು 1 ಇಯರ್ ಬ್ಯಾಕ್ ಅಲ್ಲಿ ಬುರ್ಕಾ ಹಾಕೊಂಡ್ ಏನೇನೋ ಗಲಾಟೆಗೆ ಮಾಡಿದ್ರು. ಎಷ್ಟೋ ಜನ ಪಾಪ ವಿದ್ಯಾರ್ಥಿಗಳು ಮನೆಗಳಲ್ಲಿ ಬಿಟ್ಟು ಸೂಸೈಡ್ ಮಾಡ್ಕೊಂಡಿದ್ದಾರೆ, ಗೊತ್ತಿಲ್ಲ ನಿಮ್ಗೆ.
ಲೈಫ್ನ ಕಾಮಿಡಿ ತಗೊಳಂಗಿದ್ರೆ ಕಾಮಿಡಿಯಾಗೆ ಬದುಕೊಡ್ಬೇಕು. ಇವಾಗ ಸೆಕೆಂಡ್ PUC ಅಲ್ಲಿ ನೀವು ಮೂವ್ ಆಗಿಲ್ಲ ಅಂದ್ರೆ ತಂದೆ ತಾಯಿ ಏನ್ ಮಾಡ್ತಾರೆ? ನಾನಾದ್ರೆ ಮದುವೆ ಮಾಡಿ ಕಳಿಸ್ತೀನಿ ಮನೆಯಲ್ಲಿ.
ಮದುವೆ ಮಾಡ್ತಾರೆ.
ನಾನು ಇಬ್ಬರು ಹೆಣ್ಮಕ್ಳು ಮದುವೆ ಮಾಡಿ ಕಳ್ಸಾಕಿದ್ದೀನಿ. ಮದುವೆ ಮಾಡ್ಕೊಂತೀರಾ ಹೆಂಗೆ? ಓದ್ಬೇಕಾದ್ರೆ ಏನ್ ಮಾಡ್ಬೇಕು? ಕಾಲೇಜ್ ಕರೆಕ್ಟಾಗಿ ನಾವು ಹೋಗಿದ್ದೀವಿ, ಓದ್ಲಿಲ್ಲ ಏನ್ ಚಾಲೆಂಜ್ ತಗೊಂತೀರಾ? ಯಾರ ಮೇಲೆ ತಗೊಂತೀರಾ ಚಾಲೆಂಜ್?
ಓದಿನ ಮೇಲೆ, ಓದಿನ ಮೇಲೆ ಚಾಲೆಂಜ್ ತಗೋಬೇಕು.
ಓದಿನ ಮೇಲೆ ಕಾನ್ಸೆಪ್ಟ್ ತಗೊಂತೀರಾ? ಓದ್ಲೇಬೇಕು ಅಂದ್ರೆ 1 ಅವರ್ ಹೋದ್ರೆ ಸಾಕು. ಯಾವ ಟೈಮಲ್ಲಿ ಅಂದ್ರೆ ನನಗ್ ಗೊತ್ತಿರಂಗೆ ನಮ್ ಗುರುಗಳು ಹೇಳಿರೋದು ಬೆಳಗ್ಗೆ 5 ಗಂಟೆಗೆ ಎದ್ದು. ಆ ಟೈಮಲ್ಲಿ ಓದಿದ್ರೆ ಸ್ವಲ್ಪ ತಲೆಗಿರತ್ತೆ ಅಂತ ಹೇಳ್ತಾರೆ. ನೈಟ್ ಆಗೋದು 11 ಗಂಟೆ 1 ಗಂಟೆ ಓದೋದಿಲ್ಲ. ಕಾನ್ಸೆಪ್ಟ್ ಮಾಡ್ಕೊಂಡು 10 ನಿಮಿಷ ಗುರುಗಳು ಏನ್ ಹೇಳ್ತಾರೆ ಅದನ್ನ ಮೈಂಡಲ್ಲಿ ಇಟ್ಕೊಂಡು ಅಪ್ಪ ಅಮ್ಮ ಕಷ್ಟ ನೋಡ್ಕೊಂಡು ಹೋದ್ರೆ ಎಲ್ಲರೂ ಟಾಪರ್ ಆಗ್ತೀರಾ. ನೀವು ಟಾಪರ್ ಆಗ್ತಾ ಇದ್ದೀರಾ, ನಾನು ಓದ್ಬಿಟ್ರೆ ಎಲ್ಲ ಸರಿ, ಎಲ್ಲರಿಗೂ ಒಂದೊಂದು ಟ್ಯಾಲೆಂಟ್ ಇರುತ್ತೆ, ಅರ್ಥ ಆಯ್ತಾ? ಇವಾಗಿರೋ MLAಗಳಾಗಿರ್ಬೋದು, MPಗಳಾಗಿರೋದು, ಯಾರು SLC ಮೇಲೆ ಹೋಗಿಲ್ಲ. ಆದ್ರೆ ISS ಓದಿರೋರ್ಗು ಸಲ್ಯೂಟ್ ಹೊಡಿತಾ ಇದಾರೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ ನಮ್ಮ ಆಡಳಿತಗಳು ಹೆಂಗಿದೆ ಅಂತ. ಓದಿಗೆ ತುಂಬಾ ಬೆಲೆ ಇದೆ. ಆ ಓದನ್ನ ನೀವು ದಯವಿಟ್ಟು ಕಾಮಿಡಿಯಾಗಿ ತಗೋಬೇಡಿ. 2ನೇ ತಾರೀಕು ದಯವಿಟ್ಟು ಎಲ್ಲ ನಮ್ಮ ಶಿಕ್ಷಕರಿಗೆ, ಪ್ರಿನ್ಸಿಪಾಲ್ಗೆ ಹೇಳಿದೀವಿ, 2ನೇ ತಾರೀಕು ನಮಗೊಂದು ಅವಕಾಶ ಮಾಡಿಕೊಟ್ರೆ ಆ ಟಾಪರ್ಸ್ 3 ಜನಕ್ಕೂ ಲ್ಯಾಪ್ಟಾಪ್ ಕೊಟ್ಟು ಊಟದ ಅರೇಂಜ್ಮೆಂಟ್ ಮಾಡೋಣ. ಮತ್ತೆ ನೆಕ್ಸ್ಟ್ ಏನೇ ಇದ್ರೇನು, ಯಾರು ಟಾಪರ್ ಆದ್ರೇನು ನಮ್ಮ ಸಂಘಟನೆಗೆ ಒಂದು ಮೆಸೇಜ್ ಮಾಡಿದ್ರೆ ನಿಮ್ಗೆ ಏನೇ ಓದೋಕೆ ತೊಂದರೆ ಆದ್ರೇನು, ಮನೆಗಳಲ್ಲಿ ತೊಂದರೆ ಆದ್ರೇನು, ದಯವಿಟ್ಟು ಪ್ರಿನ್ಸಿಪಾಲ್ ಹತ್ರ ಹೇಳಿ, ಅವ್ರು ನಮ್ಗೆ ಅಧ್ಯಕ್ಷರಿಗೆ ಹೇಳ್ತಾರೆ. ನಿಮ್ ಮುಂದೆ ನಾವು ಅಣ್ಣ ತಮ್ಮಂದ್ರ ಬಂದು ನಿಮ್ಗೆ ಸಪೋರ್ಟ್ ಮಾಡ್ತೀವಿ. ಎಲ್ಲರಿಗೂ ಒಂದೇ ತಾಯಿ, ಮನೆಗಳಲ್ಲಿ ಹೇಳೋದು ಇರುತ್ತೆ, ಹೇಳ್ದೇ ಇರುತ್ತೆ. ಶಿಕ್ಷಕರು ತಂದೆ ತಾಯಿಗೆ ನೆಕ್ಸ್ಟ್ ಅವರೇ ತಂದೆ ತಾಯಿ. ನೀವು ಯಾರು ನಮ್ಮ ಸಂಘಟನೆಗೆ ಹೇಳ್ಬೇಡಿ, ಅಲ್ಲಿ ಬಂದು ಇನ್ಫಾರ್ಮೇಶನ್ ಕೊಡಿ, ನಾವು ಬಂದು ನಿಮ್ಗೆ ಸಹಾಯ ಮಾಡ್ತೀವಿ. ಅರ್ಥ ಆಯ್ತಾ? ಆಮೇಲೆ ಸಿನಿಮಾ ಫ್ಯಾನ್ಸ್ ಆಗಿದ್ದೀವಿ ಅಂತ ಒಂದು ಹೇಳ್ತಾರೆ. ಸಿನಿಮಾ ಫ್ಯಾನ್ಸ್ ಅಷ್ಟು ಈಸಿಯಾಗಿ ಆಗಲ್ಲ. ನನ್ಗೆ ಐಶ್ವರ್ಯ ಅಂದ್ರೆ ತುಂಬಾ ಇಷ್ಟ ಆಯ್ತು. ಐಶ್ವರ್ಯ ಅಂದ್ರೆ ಏನೋ ದೊಡ್ಡ ಸ್ಟಾರ್ ಅಂತ ನಿಜ ಹೇಳ್ತೀನಿ. ಇಷ್ಟ ಅಂದ್ರೆ ಹೇಳ್ರಕ ಅಲ್ಲಿ ನೋಡಿ, ಒಂದ್ ನಗ್ಬಿಟ್ರಿ ನೀವೆಲ್ಲ, ಏನಂಗ್ ನಗ್ರಿ ಅದ್ ಹೇಳಕ್ಕಾಗಲ್ಲ ಅಲ್ವಾ? ಇಷ್ಟ ಇಷ್ಟ
ಸರ್ ಇರಿ ಇರಿ.
ನಾವೆಲ್ಲರದು ಚೆನ್ನಾಗಿರ್ಬೇಕು. ಒಬ್ಬೊಬ್ರು ಹೇಳ್ತಾರೆ ಜೊತೆಲಿ ಬೈಕಲ್ಲಿ ಹೋದ್ರೆ ತಗ್ಲಾಕ್ತಾರೆ, ಅದು ಏನೇನೋ ಮಾಡ್ತಾರೆ. ಎಲ್ಲಾ ಜೊತೆ ಖುಷಿಯಾಗಿರ್ಬೇಕು, ಎಲ್ಲಾ ಜೊತೆ ಹ್ಯಾಪಿಯಾಗಿರ್ಬೇಕು, ಎಲ್ಲ ನಮ್ಮ ಬುದ್ಧಿ ನಮ್ಮ ಹತ್ರ ಇರ್ಬೇಕು.
ಇದೇ ಜೀವನ. ಹೆಣ್ಮಕ್ಳಿಗೆ ಹೇಳೋದು ಇಷ್ಟೇ, ಎಲ್ಲರ ಹತ್ರ ಖುಷಿಯಾಗಿರಿ, ಎಲ್ಲರ ಹತ್ರ ಮಾತಾಡಿ, ಯಾರ ಫೋನ್ ಮೇಲೆ ಮಾತಾಡಿ, ಯಾರು ವಾಟ್ಸಪ್ ಚಾಟಿಂಗ್ ಮಾಡಿ, ನಿಮ್ ಬುದ್ಧಿ ನಿಮ್ ಕಂಟ್ರೋಲ್ ಅಲ್ಲಿ. ಎಲ್ಲ ಹೇಳೋ ಅವಶ್ಯಕತೆ ಇರಲಿಲ್ಲ. ತಂದೆ ತಾಯಿ ಹೇಳಿರ್ತಾರೆ, ಗುರುಗಳು ಹೇಳಿರ್ತಾರೆ. ಒಂದು ಹೋಗೋ ಜಾಗ ಆಗ್ಲಿ, ಬರೋ ಜಾಗ ಆಗ್ಲಿ, ನಾವಿರೋ ಜಾಗ ಆಗ್ಲಿ ನೀಟಾಗಿ ಇಟ್ಕೋಬೇಕು. ಮತ್ತೆ ನಿಮ್ ಏನೇ ಎಜುಕೇಶನ್ ಪದೇ ಪದೇ ಹೇಳ್ತಾ ಇದ್ರೆ, ಏನೇ ತೊಂದರೆ ಇದ್ರೇನು ನಮ್ಮ ಪ್ರಿನ್ಸಿಪಾಲ್ ಸರ್ ಹೇಳಿ, ನಮ್ಮ ಅಧ್ಯಕ್ಷರು ತಿಳಿಸ್ತಾರೆ. ನಾವ್ ಯಾರು ಬರೋದು ಇಲ್ಲ. ನಿಮ್ಗೆ ಏನ್ ಪ್ರಾಬ್ಲಮ್ ಇದೆಯೋ ಒಳಗೊಳಗೆ 10 ಜನ ಗೊತ್ತಾಗೋದು ಬೇಡ. ಅದು ಇರ್ತವೆ ತೊಂದರೆ ಇದ್ರೆ ನಾವೆಲ್ಲ ಸಾಲ್ವ್ ಮಾಡಕ್ ನಾವು ರೆಡಿ ಇದೀವಿ ಸರ್.